ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅಂದ್ಕೊಂಡೇನಿ ರೀ. ನಾವು ಕೂಡ ಆರಾಮಾಗಿದ್ದೀವಿ ನೋಡಿರಿ. ಇವತ್ತು ನಾನು 3 ರೆಸಿಪಿ ಮಾಡ್ಬೇಕಲ್ಲಕತ್ತೀನಿ ರೀ. ಅದು 3 ರೆಸಿಪಿ ಯಾವ್ಯಾವ್ದಂತ ನಾನು ನಿಮ್ಗೆ ಕೂಡ ಒಂದೊಂದಾಗಿ ಶೇರ್ ಮಾಡ್ಕೋತೀನಿ ರೀ. ಇವಾಗ ಫಸ್ಟಿಗೆ ನಾನಿಲ್ಲಿ ಮೊಸರನ್ನ ಮುದ್ದೆ ಮಾಡ್ಕೋತೀನಿ ರೀ. ಮೊಸರನ್ನ ಮುದ್ದೆ ಮಾಡ್ಕೊಳಕ್ಕೆ ಏನೆಲ್ಲ ಬೇಕಪ್ಪ ಅಂದ್ರೆ, ಇಲ್ಲಿ ದಪ್ಪ ಸೈಜಿನ 2 ಈರುಳ್ಳಿ ಕಟ್ ಮಾಡ್ಕೊಂಡೀನಿ ರೀ. 2 ಹಸಿ ಮೆಣಸಿನ್ಕಾಯಿ ತೊಗೊಂಡೀನಿ, ಸಣ್ಣದಾಗಿ ಕಟ್ ಮಾಡ್ಕೊಂಡೀನಿ ರೀ. ಇಲ್ಲಿ ಕೊತ್ತಂಬರಿ ಸೊಪ್ಪು, ಇಲ್ಲಿ ಕರಿಬೇವಿನ ಸೊಪ್ಪು, ಇಲ್ಲಿ ಕಡ್ಲಿ ಬೇಳೆ ತೊಗೊಂಡೇನಿ ರೀ. ಇಲ್ಲಿ ಉದ್ದಿನ ಬೇಳೆ, ಇಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಮೆಂತ್ಯದ ಕಾಳು ರೀ, ಮೆಂತ್ಯದ ಕಾಳು ಅವ ರೀ. ಇಲ್ಲಿ ಜೀರಿಗೆ ಸಾಸ್ವೆ ತೊಗೊಂಡೀನಿ ರೀ. ಒಂದು ಬಟ್ಲ ಮೊಸರು ತೊಗೊಂಡೀನಿ ರೀ. ಈ ಒಂದು ಬಟ್ಲ ಮೊಸರು ಮತ್ತು ಒಂದು ಬೌಲು ಅನ್ನ ತೊಗೊಂಡೀನಿ ರೀ. ಇದು ರೇಷನ್ ಅಕ್ಕಿ ಅನ್ನ ರೀ, ಸೊಸೈಟಿ ಅನ್ನ ರೀ. ಇದು ಮೆತ್ತಗಾಗ್ತದೆ, ಚಂದ ಆಗ್ತದೆ ರೀ. ಒಳ್ಳೆ ಅಕ್ಕಿಲಿ ನಾವು ಮಾಡ್ಕೊಂಡ್ರೆ ಅಷ್ಟೊಂದು ಕರೆಕ್ಟಾಗಿ ಬರೋಂಗಿಲ್ಲ. ಇಲ್ಲಿ ಒಂದು ಬಟ್ಲದಷ್ಟು ಮೊಸರು ತೊಗೊಂಡೀನಿ ರೀ. ಮೊಸರು ಅದ, ಇದಕ್ಕೆ ನೋಡ್ಕೊಂಡು ನೋಡ್ಕೊಂಡು ಎಷ್ಟು ಹತ್ತತ್ತ ಅಷ್ಟು ಹಾಕೋತೀನಿ ರೀ ನಾ. ಇವಾಗ ಫಸ್ಟಿಗೆ ಏನು ಮಾಡ್ಬೇಕಪ್ಪ ಅಂದ್ರೆ ಒಂದು ಪಾತ್ರೆ ತೊಗೋತೀನಿ ರೀ. ನಾನು ಈ ಥರ ಒಂದು ಪಾತ್ರೆ ತೊಗೊಂಡು ಆ ಪಾತ್ರೆಗೆ ಇದು ಮಾಡಿ ಇಟ್ಟಿದ್ದು ಅನ್ನ ಹಾಕೋತೀನಿ ರೀ. ಬೇಸಿದ ಅನ್ನ ಅದ ರೀ ಇದು. ನಿಮಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕೋಬೋದು ರೀ. ನಾ ಈ ಬೌಲೇ ಒಂದು ಬೌಲ್ ತೊಗೊಂಡೀನಿ ರೀ. ಯಾಕಂದ್ರೆ ನಮ್ಮ ಮನ್ಯಾಗ ಹುಡುಗರು ಅದೆಲ್ಲ ತಿಂತಾರಂತೇಳಿ ನಾ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಕತ್ತೀನಿ ಮಧ್ಯಾಹ್ನ ಊಟಕ್ಕಂತೇಳಿ. ಇದು ನಾವು ಕೈಯಿಂದ ನೀಟಾಗಿ ಒಂದು ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕು ರೀ. ಈ ಥರ ಮೆತ್ತಗೆ ಮಾಡ್ಕೊಂಡ್ರೆ ಸೂಪರಾಗಿ ಬರ್ತದೆ ರೀ. ಮೊದಲೆಲ್ಲ ನಮ್ಮ ಅಜ್ಜಿಯವರು ಜೋಳ ಎಲ್ಲ ನೆನೆ ಹಾಕಿ ಮತ್ತು ಕುಟ್ಟಿ ಅದಕ್ಕೆಲ್ಲ ಹುಳಿ ಹಾಕಿ ಮಾಡ್ತಿದ್ರು ರೀ. ಅವಾಗೆಲ್ಲ ಗರ್ಭಿಣಿ ಇದ್ದಾಗ ಕುಬ್ಸ ಮಾಡ್ತಿದ್ರಲ್ರಿ. ಆ ಕುಬ್ಸ ಟೈಮ್ನ್ಯಾಗ ಬುತ್ರೊಟ್ಟಿ ಅದೆಲ್ಲ ಕೊಡ್ತಿದ್ರು. ಆ ಬುತ್ರೊಟ್ಟಿ ಕೊಡೋ ಟೈಮ್ನ್ಯಾಗ ಅದು ಅನ್ನ ಮಾಡಿ ಇಡ್ತಿದ್ರು ರೀ ಅವ್ರು. ಅದೇ ಜೋಳ ನೆನೆ ಹಾಕಿ ಹುಳಿ ಹಾಕಿ ಅದರಿಂದ ಮಾಡಿರೋಂಥ ಹುಳುಬಾನ ಇಡ್ತಿದ್ರು. ಈಗಂತೂ ಯಾರೂ ಮಾಡಂಗಿಲ್ಲ ರೀ. ನಾವು ನಮ್ಮ ಕೈಲೇ ಮಾಡೋದು ಆಗಲ್ಲ. ನೋಡಿ ಕಲ್ತ್ರೆ ಮಾಡ್ಬೋದು. ನಾ ಅಂತೂ ಒಂದು ಸಲನೂ ಅದು ಮಾಡಿಲ್ಲ ರೀ. ಅದೇ ಸೇಮ ಆಗ್ತದೆ ರೀ ಇದನ್ನು. ಮೊಸರು ಅನ್ನ ಉಪ್ಪು ಕಲಿಸ್ತಾರೆ ರೀ. ಇದು ನಾವು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೋಬೇಕಲ್ಲಕತ್ತೀನಿ ನೋಡಿರಿ. ಇದು ಈ ಥರ ಚೆಂದಾಗಿ ಕೈಲೇ ಕಲ್ಸ್ಕೋಬೇಕ್ರಿ. ಇದು ಕೈಲಿ ಕಲ್ಸಿದ್ರೇ ಮೆತ್ತಗಾಗ್ತದ್ರಿ ಇದು. ಸೊಸೈಟಿ ಅಕ್ಕಿ ಅನ್ನನೇ ಮಾಡ್ಕೋಬೇಕ್ರಿ, ಚಂದ ಆಗ್ತದ್ರಿ ಸೊಸೈಟಿ ಅಕ್ಕಿ ಅನ್ನ. ಸೊಸೈಟಿ ಅಕ್ಕಿ ಅನ್ನ ಅಂದ್ರೆ ರೇಷನ್ ಅಕ್ಕಿ ರೀ. ನೋಡಿರಿ, ನಾನು ಕಲ್ಸ್ಕೊಂಡೇನಿ ಇಲ್ಲಿ. ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಮ್ರಿ. ಉಪ್ಪು ನೋಡ್ಕೊಂಡು ಹಾಕೋಬೇಕಾಗ್ತದ್ರಿ, ಯಾಕಂದ್ರೆ ನಾವು ಅನ್ನ ಮಾಡುವಾಗ ಉಪ್ಪು ಹಾಕಿರ್ತೀವಿ, ಮತ್ತು ನಾವು ನೋಡ್ಕೊಂಡು ಹಾಕೊಳ್ಳೋದ್ರಿ. ಇವಾಗ ನಾ ಇದಕ್ಕೆ ಉಪ್ಪು ಹಾಕೊಂಡೀನಿ ರೀ. ಕೊತ್ತಂಬರಿ ಸೊಪ್ಪು ನಾ ಇದಕ್ಕೆ ಹಾಕ್ತೀನಿ ರೀ, ಒಗ್ಗರಣೆಗೇನು ಹಾಕೊಳ್ಳೋದು ಬೇಡ. ಕೊತ್ತಂಬರಿ ಸೊಪ್ಪು ಹಾಕೋತೀನಿ ರೀ ಇದಕ್ಕೆ. ಇವಾಗ ಮೊಸರು ಹಾಕೋತೀನಿ ರೀ. ನೋಡ್ಕೊಂಬಿಟ್ಟು ನೀವು ಗಟ್ಟಿ ಬೇಕಂದ್ರೆ ಗಟ್ಟಿ ಮೊಸರನ್ನು ಹಾಕೋಬೋದು ರೀ. ಇಲ್ಲಪ್ಪ ಅಂದ್ರೆ ಈ ಥರ ನೋಡ್ರಿ, ನಾ ಈ ಥರ ಮಾಡ್ಕೊಂಡೀನಿ. ಈ ಥರ ಇದ್ದಿದ್ದನ್ನು ಹಾಕೋಬೋದು ರೀ.
ನಾ ಇಲ್ಲಿ ದಪ್ಪ ಸೈಜಿನ 2 ಈರುಳ್ಳಿ ಕಟ್ ಮಾಡ್ಕೊಂಡೀನಿ. ನಿಮಗೆ ಈರುಳ್ಳಿ ಇಷ್ಟಪಡೋರು ಜಾಸ್ತಿ ಕೂಡ ಹಾಕೋಬೋದು ರೀ ಇದಕ್ಕೆ. ನಾ 2 ಹಾಕ್ಕೊಂಡೀನಿ ದಪ್ಪ ಸೈಜಿಂದ, ಯಾಕಂದ್ರೆ ನಮ್ಮ ಮನ್ಯಾಗ ಇಷ್ಟಪಡ್ತಿರ್ತಾರೆ ಇದು. ಹಾಗಾಗಿ ಇದು ಮೊಸರು ಹಾಕ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಕಲ್ಸ್ಕೊಳ್ರಿ. ಇದಕ್ಕೆ ಇನ್ನೊಂದಿಷ್ಟು ಮೊಸರು ಹಿಡಿತದ್ರಿ, ಹಾಕೋತೀನಿ ರೀ ನಾ. ಕೈಲೇನೆ ಕಲಸ್ಬೇಕ್ರಿ ಇದು ನೀಟಾಗಿ, ಯಾಕಂದ್ರೆ ಮೊಸರು ಎಲ್ಲ ಕಡೆಗೆ ಹೊಂದ್ಕೋಬೇಕಲ್ರಿ ಅನ್ನಕ್ಕೆ. ಹಾಗಾಗಿ ಕೈಲೇನೆ ಕಲಸಿದ್ದು ರುಚಿನೂ ಬರ್ತದ್ರಿ. ಇದು ಮೆತ್ತಗಾಗ್ತದ್ರಿ ಕಲಸೋ ಟೈಮ್ನಾಗ ಅನ್ನನೂ. ನೋಡಿ, ಇದು ಮೊಸರು ಇನ್ನು ಹಿಡಿತದ್ರಿ ಇದಕ್ಕೆ. ನೀವು ಎಷ್ಟು ಮಾಡ್ಕೋತೀರಿ ಅದ್ರ ಮ್ಯಾಗ ಡಿಪೆಂಡ್ ಆಗ್ತದ್ರಿ ಮೊಸರು. ನೀವು ಜಾಸ್ತಿ ಮಾಡ್ಕೊಂಡ್ರೆ ಜಾಸ್ತಿನೇ ಮೊಸರು ಹೋಗ್ತದೆ, ಕಡಿಮೆ ಮಾಡ್ಕೊಂಡ್ರೆ ಕಡಿಮೆನೇ ಹೋಗ್ತದೆ. ನಾ ಒಂದಿಷ್ಟು ಮಾಡ್ಕೊಳಕತ್ತೀನಿ ರೀ ಇವತ್ತು ಮಧ್ಯಾಹ್ನ ಊಟಕ್ಕೆ ಹೇಳಿ. ನೋಡಿರಿ, ಈ ಥರ ಆಯ್ತು ನೋಡ್ರಿ ಇದಕ್ಕೆ. ಇಲ್ಲಿ ನೋಡ್ರಿ, ನಾ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ರಿ, ಅದು ಈರುಳ್ಳಿ ತೊಗೊಂಡೀನಿ. ಇದು ಈರುಳ್ಳಿ ಕೈಯಿಂದ ಬಿಡಿಸಿ ಇಟ್ಕೊಂಡಿದ್ದು ನಾನು ಅವಾಗಲೇ. ಈ ಥರ ಇದು ಬಿಡಿಸಿ ಪದರ ಪದರ ಮಾಡ್ಕೋಬೇಕ್ರಿ ಇದು ಈರುಳ್ಳಿ, ಇಲ್ಲಾಂದ್ರೆ ಬಾಯಿ ಸಿಕ್ಕಾಗ ದಪ್ಪ ದಪ್ಪ ಸಿಗ್ತದೆ ತಿನ್ನುವಾಗ. ನಾನು ಇದಿಷ್ಟು ಈರುಳ್ಳಿ ಹಾಕೊಂಡೆ ನೋಡ್ರಿ. ಈ ಥರ ಬಿಡಿಸಿ ಹಾಕೊಂಡೆ ಅಂದ್ರೆ ಕಲ್ಸ್ಲಿಕ್ಕೆ ಚಂದ ಆಗ್ತದ್ರಿ ಇದು. ನಾನು ಇದಕ್ಕೆ ಉಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಹಾಕ್ಕೊಂಡೇನಿ ರೀ. ಇಷ್ಟು ಮೊಸರನ್ನ ಹಾಕ್ಕೊಂಡು ನಾನು, ಖಾಲಿ ಆಗ್ಯದ ಇದು. ಇದು ನೋಡಿಕೊಂಡು ಕಡಿಮೆ ಬಿದ್ದರೆ ಪುನಃ ಮತ್ತೆ ಮೊಸರು ಹಾಕೋತೀನಿ ರೀ ಇದಕ್ಕೆ. ಇವಾಗ ಇದು ನೀಟಾಗಿ ಈಗ ಚಮಚಲೆ ಕಲ್ಸ್ಕೊಳ್ಕತ್ತೀನಿ ರೀ. ನೋಡಿರಿ, ಈ ಥರ ನೀಟಾಗಿ ಕಲ್ಸ್ಕೊಳ್ಳೋದು. ಈರುಳ್ಳಿ ಎಲ್ಲ ಕಡೆಗೆ ಹೊಂದಂಗೆ ಕಲ್ಸ್ಕೊಳಮ್ರಿ ಇದು. ಈರುಳ್ಳಿ ಇಷ್ಟಪಡೋರು ಜಾಸ್ತಿ ಹಾಕೋಬೋದ್ರಿ, ಇಷ್ಟಪಡದೇ ಇರೋರು ಚಿಕ್ಕ ಸೈಜ್ ನೋಡ್ಕೊಂಡ್ಕೆ ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳೋದ್ರಿ. ಇದಕ್ಕೆ ಏನಾನು ಒಂದು ಸ್ವಲ್ಪ ಮೊಸರು ಹಿಡಿತದ್ರಿ. ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ಮೊಸರನ್ನ ಹಾಕೋತೀನಿ ರೀ. ಈಗ ನೋಡಿರಿ, ನಾ ಈಗ ಮೊಸರನ್ನ ಹಾಕೊಳ್ಕತ್ತೀನಿ. ಮೊಸರು ಹಾಕ್ಕೊಂಡು ಒಂಚೂರು ಕಲ್ಸಂಬ್ರಿ ಎಲ್ಲ ಕಡೆ ನೀಟಾಗಂಗೆ. ನೋಡಿರಿ, ಇಷ್ಟಾದ್ರೆ ಸಾಕು. ಭಾಳ ಚಂದ ಆಗ್ತದ್ರಿ ಇದು ತಿನ್ಲಕ್ಕ. ಈರುಳ್ಳಿ ಇಟ್ಟು ಹಾಕಿವಲ್ಲ, ಹಸಿ ಈರುಳ್ಳಿ ಅದ ರೀ ಇದು. ಇದೇನು ಎಣ್ಣೆಗೇನು ನಾವೇನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಎಣ್ಣೆಗೇನು ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ರೀ. ನಾನು ಹಸಿ ಈರುಳ್ಳಿನೇ ಹಾಗೆ ಕಟ್ ಮಾಡ್ಕೊಂಡು ಹಾಗೆ ಹಾಕೊಂಡೇನಿ ರೀ. ಈರುಳ್ಳಿ ಮಾತ್ರ ಸಣ್ಣಗೆ ಕಟ್ ಮಾಡ್ಕೋಬೇಕ್ರಿ. ಕಟ್ ಮಾಡ್ಕೊಂಡು ಒಂದು ಸ್ವಲ್ಪ ಕೈಯಿಂದ ನಾ ಹೇಳ್ದನಲ್ರಿ ಹಿಂಗೆ ಬಿಡಿಸ್ಬೇಕದು. ನೋಡಿರಿ, ಈಗ ಇದು ರೆಡಿ ಐತ್ರಿ. ಇವಾಗ ಇದಕ್ಕೊಂದು ಒಗ್ಗರಣೆ ಹಾಕೊಳ್ಳೋಮ್ರಿ. ಗ್ಯಾಸ್ ಹಚ್ಚಿ ಒಂದು ಚಿಕ್ಕ ಪಾತ್ರೆ ಇಟ್ಕೊಂಡೇನಿ ರೀ. ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಕೈದದ. ಈಗ ಫಸ್ಟಿಗೆ ನಾನು ಕಡಲೆಬೇಳೆ ಹಾಕೋತೀನಿ ರೀ. ಕಡಲೆಬೇಳೆ ಸ್ವಲ್ಪ ಕೆಂಪಗಾಗಬೇಕಲ್ರಿ, ಅದಕ್ಕೆ ಇವಾಗ ಉದ್ದಿನ ಬೇಳೆ ಹಾಕೊಳ್ಕತ್ತೀನಿ ರೀ.
ಇವಾಗ ಮೆಂತ್ಯದ ಕಾಳು ರೀ. ಮೆಂತ್ಯದ ಕಾಳು ನಿಮ್ಗೆ ಇಷ್ಟ ಇತ್ತಂದ್ರೆ ಹಾಕೋರಿ, ಇಲ್ಲಾಂದ್ರೆ ಬಿಡ್ಬೋದು ರೀ. ಇವಾಗ ಹಸಿ ಮೆಣಸಿನ್ಕಾಯಿ ಹಾಕೋತೀನಿ ರೀ. ಹಸಿ ಮೆಣಸಿನ್ಕಾಯಿನೂ ಇಷ್ಟ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಇಲ್ಲ. ಕರ್ಬೇವಿನ ಸೊಪ್ಪು ಹಾಕೊಳಕತ್ತೀನಿ. ಇಷ್ಟು ಹಾಕ್ಕೊಂಡು ಚಮಚಲಿ ತಿರುವಂತ ಈ ಥರ ಕೆಂಪಗಾಗಬೇಕು ನೋಡ್ರಿ ಅವು ಮೆಂತ್ಯ ಕಡಲೆಬೇಳೆ ಈ ಥರ ಕೆಂಪಗಾದ್ರೆ ಸಖತ್ತಾಗಿ ಬರ್ತದೆ. ಆಯ್ತು ರೀ, ಇವಾಗ ತೆಗಿತೀನಿ. ಈಗ ಇದೇನು ಒಗ್ಗರಣೆ ಮಾಡ್ಕೊಂಡಿವಲ್ಲ ರೀ, ಅದು ಇಷ್ಟನ್ನು ನಾನು ಇದಕ್ಕೆ ಹಾಕೋತೀನಿ ನೋಡ್ರಿ. ಈ ಥರ ಕೆಂಪಗಾಗಬೇಕ್ರಿ ಅವು ಬ್ಯಾಳೆ ಅದೆಲ್ಲ ಕೆಂಪಗಾದ್ರೆ ಮಾತ್ರ ಸಖತ್ತಾಗಿ ಬರ್ತದೆ ರೀ. ನೋಡಿರಿ, ನಾ ಎಲ್ಲ ಒಗ್ಗರಣೆ ಅದೆಲ್ಲ ಹಾಕ್ಕೊಂಡು ಕಲ್ಸ್ಕೊಂಡು ತೊಗೊಂಡೀನಿ. ಇದು ಸಖತ್ತಾಗಿ ಬಂದದ್ರಿ. ಕಡಲೆಬೇಳೆ, ಉದ್ದಿನ ಬ್ಯಾಳೆ, ಮೆಂತ್ಯದ ಕಾಳು ಇವೆಲ್ಲ ಒಗ್ಗರಣೆ ಮಾಡಿಕೊಂಡು ನಾವು ಇದಕ್ಕೆ ಹಾಕ್ಕೊಂಡು ಈ ಥರ ಮಾಡಿ ತಿಂದ್ರೆ ಸೂಪರಾಗಿ ಟೇಸ್ಟಿ ಹತ್ತದ ರೀ. ಇದು ತಿನ್ನುವಾಗ ಅಂಕಾರು ಬಾಯಾಗ ಸಿಗ್ತಾವೆ ಎಲ್ಲ. ಈ ಕಡಲೆಬೇಳೆ ಇದೆಲ್ಲ ಕೆಂಪಗಾಗಿರ್ತಾವಲ್ಲ ರೀ, ತಿನ್ಬೇಕಾದ್ರೆ ಬಾಯಿ ಸಿಗ್ತಾವ್ರಿ, ಸಖತ್ ಟೇಸ್ಟ್ ಕೊಡ್ತದ ಎಳೆದಾಗ, ಭಾರಿ ಸೂಪರ್ ಹತ್ತದ್ರಿ ಇದು. ಇದು ಮಾತ್ರ ಇಡ್ಲಕ್ಕಾಗಂಗಿಲ್ಲ ರೀ. ಇವತ್ತು ಮಾಡ್ಕೊಂಡಿದ್ದು ಇವತ್ತೇ ಖಾಲಿ ಮಾಡಿಬಿಡ್ಬೇಕ್ರಿ. ಮರುದಿವ್ಸ ಅಂತಂದ್ರೆ ಉಳಿಯಂಗಿಲ್ಲ ರೀ. ಯಾಕಂದ್ರೆ ಹಸಿ ಈರುಳ್ಳಿ ನಾವು ಕಟ್ ಮಾಡಿ ಹಾಕೊಂಡಿವಲ್ಲ ರೀ, ಹಂಗಾಗಿ ಇದು ಉಳಿಯಂಗಿಲ್ಲ. ಬೆಳಗ್ಗೆ ಮಾಡಿದ್ರೆ ಮಧ್ಯಾಹ್ನ ಸಾಯಂಕಾಲ ಹೊತ್ತಿಗೆ ಖಾಲಿ ಮಾಡಿಬಿಡ್ಬೇಕ್ರಿ. ಇದು ಹಸಿ ಈರುಳ್ಳಿ ಹಾಕೊಂದ್ರದಿಂದ ತಾಳಂಗಿಲ್ಲ ರೀ, ಇದು ಹಾಳಾಗ್ತದ. ಹಾಗಾಗಿ ಅವತ್ತಿನ ದಿನನೇ ಇದು ಖಾಲಿ ಮಾಡ್ಕೋಬೇಕ್ರಿ, ಮಾಡೋ ದಿನನೇ. ಆದ್ರೆ ಸಖತ್ ಹತ್ತದ್ರಿ. ಊಟಕ್ಕೆ ಕೂತಾಗ ಒಮ್ಮೊಮ್ಮೆ ನೀವು ಸೈಡ್ ಹಚ್ಕೋರಿ, ಹಿಂಡಿ ಇದು ಕಡಕ್ ರೊಟ್ಟಿ ಸೂಪರಾಗಿರ್ತದೆ ರೀ. ಇದು ನಾವು ತೊಗೊಂಡು ನಮ್ಗೆ ಎಷ್ಟು ಬೇಕು ನೋಡಿಕೊಂಡು ಈ ಥರ ಮುದ್ದೆ ಕಟ್ಕೊಳ್ಳೋದ್ರಿ. ನಾನಿವಾಗ ಮುದ್ದೆ ಕಟ್ಟಿ ತೋರಿಸ್ತೇನೆ ರೀ ನಿಮ್ಗೆ. ನೋಡಿರಿ, ಕಲ್ಸಿ ರೆಡಿ ಆಗ್ಯದ ಇದು. ಇದು ಇವಾಗ ತೊಗೊಂಡು ಈ ಥರ ನಮಗೆ ಯಾವ ಸೈಜ್ ಬೇಕು ನೋಡಿಕೊಂಡು, ಚಿಕ್ಕ ಸೈಜ್ ಅಂದ್ರೆ ಚಿಕ್ಕ ಸೈಜ, ದೊಡ್ಡ ಸೈಜ್ ಅಂದ್ರೆ ದೊಡ್ಡ ಸೈಜ, ಈ ರೀತಿ ಉಂಡೆ ಮಾಡ್ಕೊಳ್ಳಮ್ರಿ. ಈ ಥರ ಮುದ್ದೆ ಮಾಡ್ಕೊಳ್ಳಮ್ರಿ. ಕಾಣಿಸ್ತಾ ಇರ್ಬೋದು ನಿಮಗೆ ನೋಡಿ. ನಾ ಇಷ್ಟಿಷ್ಟು ಸೈಜ್ ಮಾಡ್ಕೊಳ್ಕತ್ತೀನಿ ನೋಡ್ರಿ. ನೋಡಿ, ಈ ಥರ ಮಾಡಿದ್ರೆ ಆಯ್ತು ರೀ. ಇದು ಇಷ್ಟನ್ನು ನಾ ಮುದ್ದೆ ಕಟ್ಕೊಂಡು ತೊಗೊಂಡು ಬರ್ತೀನಿ ರೀ. ನೋಡಿರಿ, ನಾ ಇಷ್ಟೊಂದು ಮೊಸರನ್ನ ಮುದ್ದೆ ಕಟ್ಕೊಂಡೀನಿ. ಸೂಪರ್ ಟೇಸ್ಟಾಗಿ ಆತಾವ್ರಿ. ಲಾಸ್ಟ್ ಸ್ವಲ್ಪ ಉಳ್ದಿತ್ತು, ಚಿಕ್ಕ ಸೈಜಾಗಿ ಮಾಡ್ಕೊಂಡು ನೋಡಿರಿ.
ನೋಡಿರಿ, ಮೊಸರನ್ನ ಮುದ್ದೆ ರೀ ಇದು ಸೂಪರಾಗಿ ಬರ್ತದೆ ರೀ. ಮಕ್ಳು ಅಂಕರ್ ಇಷ್ಟಪಡ್ತಿರ್ತಾವೆ. ಮಕ್ಳ ಕೈಯಾಗ ಈ ಥರ ಎತ್ತಿ ಕೊಟ್ರೆ ಸಾಕು, ಮನೆ ತುಂಬ ತಿರ್ಗಾಡ್ಕೋತಿರ್ತಾರೆ. ತಂಪಲ್ರಿ ಮೊಸರನ್ನು ತಂಪು, ಜೀರಿಗೆ ಅದೆಲ್ಲ ಹಾಕಿವಲ್ರಿ, ಸಖತ್ತಾಗಿ ಬರ್ತದೆ ರೀ. ಒಗ್ಗರಣೆಗೆ ಹಾಕೊಂಡಿವೆಲ್ಲ. ಈರುಳ್ಳಿ ಮಾತ್ರ ಒಗ್ಗರಣೆ ಮಾಡೋದು ಬೇಡ್ರಿ, ಹಸಿದೇ ಮಾಡ್ಕೋಬೇಕು. ನೋಡಿರಿ, ಮೊಸರನ್ನ ಮುದ್ದೆ ನಿಮಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ಇವಾಗ ಶೇಂಗಾದು ಹಿಂಡಿ ಕುಟ್ಟಂಬ್ರಿ. ನೋಡಿರಿ, ಶೇಂಗಾದ ಹಿಂಡಿ ಮಾಡ್ಲಿಕ್ಕೆ ನಾ ಈ ಬಟ್ಲಲ್ಲಿ ಒಂದಿಷ್ಟು ಶೇಂಗಾ ತೊಗೊಂಡೀನಿ. ಇಲ್ಲಿ ಪುಡಿ ಖಾರ ತೊಗೊಂಡೀನಿ ರೀ, ಅಚ್ಚ ಖಾರದ ಪುಡಿ. ಇಲ್ಲಿ ಜೀರಿಗೆ ಕರಿಬೇವು ತೊಗೊಂಡೀನಿ ರೀ. ಒಂದು 6 ಬೆಳ್ಳುಳ್ಳಿ ಹೆಸರು ಸುಲಿದು ಇಟ್ಕೊಂಡೀನಿ ರೀ. ಇದಕ್ಕೆ ಕುಟ್ಟುವಾಗ ಉಪ್ಪದು ಹಾಕೋದು ತೋರಿಸ್ತೇನೆ ರೀ. ಇವಾಗ ಇದು ಫಸ್ಟಿಗೆ ಶೇಂಗಾ ಸ್ವಲ್ಪ ಹುರ್ಕೊಂಡು ಬರಮ್ರಿ. ಇದಕ್ಕೆ ಗ್ಯಾಸ್ ಹಚ್ಚಿ ನಾ ಒಂದು ಪಾತ್ರೆ ಇಟ್ಕೊಂಡೀನಿ ರೀ. ಶೇಂಗಾ ಹುರಿಯೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಕರಿಬೇವು, ಇವೇನು ಜೀರಿಗೆ ಇಟ್ಕೊಂಡಿವಲ್ಲ ಇವು ಸ್ವಲ್ಪ ಫ್ರೈ ಮಾಡ್ಕೊಳಮ್ರಿ. ಜಾಸ್ತಿ ಏನು ಬ್ಯಾಡ್ರಿ, ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಸಾಕು. ಯಾಕಂದ್ರೆ ಹಸಿ ಕರಿಬೇವು ತೊಗೊಂಡಿನಲ್ರಿ, ಸ್ವಲ್ಪ ಫ್ರೈ ಮಾಡ್ಕೊಂಡೇವಂದ್ರೆ ಇದು ಕ್ರಿಸ್ಪಿ ಥರ ಆಗ್ತದ. ನಾವು ಹಿಂಡಿ ಕುಟ್ಟಾಗ ಹಾಕೊಂಡ್ರೆ ಪೌಡ್ರ್ ಪೌಡ್ರ್ ಆಗ್ತದೆ ರೀ. ಹಸಿದೆ ಹಾಕೊಂಡ್ರೆ ಚಂದ ಆಗಲ್ಲ ಅಂತೇಳಿ ನಾ ಜರ ಫ್ರೈ ಮಾಡ್ಕೊಳಕತ್ತೀನಿ. ಮತ್ತು ನಾವು ಹುರಿದು ಹಾಕೊಂಡ್ರೂ ಕೂಡ ಟೇಸ್ಟ ಸೂಪರಾಗಿರ್ತದೆ ರೀ ಹಿಂಡಿದು. ಇಷ್ಟಾದ್ರೆ ಸಾಕು. ಇವಾಗ ಇದು ತೆಗೆದು ಬಿಡ್ತೀನಿ ರೀ. ಇವಾಗ ಶೇಂಗಾದ ಕಾಳು ಅದಾವಲ್ಲ ರೀ, ಅವು ಹಾಕೋದು. ಅವು ಚೆಂದಾಗಿ ಕೆಂಪಗಾಗಂಗೆ ಹುರ್ಕೋಬೇಕು ರೀ ಮೊದಲು ಶೇಂಗಾದ ಕಾಳು. ಇವು ಶೇಂಗಾದ ಕಾಳನ್ನ ಹುರ್ಕೊಂಡು ತೊಗೊಂಡು ಬರ್ತೀನಿ ರೀ. ನೋಡಿರಿ, ಈ ಥರ ಹುರ್ಕೊಂಡು ತೊಗೊಂಡೀನಿ ನಾನು. ಎಷ್ಟು ಚಂದ ಶೇಂಗಾ ಹುರ್ತೀವಿ ಅಷ್ಟು ಚಂದ ಹಿಂಡಿ ಆಗ್ತದ್ರಿ ಇದು. ಇದನ್ನು ಇವಾಗ ಗ್ಯಾಸ ಬಂದ್ ಮಾಡೀನಿ ರೀ. ಇದು ಸ್ವಲ್ಪ ತಣ್ಣಗಲ್ರಿ. ತಣ್ಣಗಾಗನ ಈ ಶೇಂಗಾದ ಮ್ಯಾಗಿರೋಂಥ ಸಿಪ್ಪಿ ತೊಗೊಂಡು ಬರ್ತೀನಿ ರೀ ನಾನು. ಇದು ಫುಲ್ ತಣ್ಣಗಾಗ್ಬೇಕು ರೀ, ಸುಡೋದ್ರದಾಗಂತೂ ಕುಟ್ಟೋದಾಗಂಗಿಲ್ಲ. ಇದು ತಣ್ಣ ಮಾಡಿಕೊಂಡು ಸಿಪ್ಪಿ ತೊಗೊಂಡು ಬರ್ತೀನಿ ರೀ. ಹುರ್ಕೊಂಡು ತೊಗೊಂಡು ಬಂದೀನಿ ನೋಡ್ರಿ ನಾ. ಇಷ್ಟು ತೆಗೆದ್ರೆ ಸಾಕ್ರಿ ಇದ್ರ ಸಿಪ್ಪಿ. ಇವಾಗ ಇದು ಹಿಂಡಿ ಮಾಡ್ಕೊಳಮ್ರಿ. ಹಿಂಡಿಗೆ ಇನ್ನೊಂದು ಐಟಮ್ ಏನಪ್ಪ ಅಂದ್ರೆ ಇಲ್ಲಿ ಕಾಸಿ ಆರಿಸಿ ಇಟ್ಟಿರೋಂಥ ಎಣ್ಣೆ ಅದ ರೀ ಇದು. ಇವಾಗ ಇದು ಕಲ್ಗಲ್ದಾಗ ಕುಟ್ಕೊಳಮ್ರಿ. ಇದಕ್ಕೆ ಒಂದು ಕಲ್ಗಲ್ ತೊಗೊಂಡು ನೋಡ್ರಿ. ಇದು ಕಲ್ಗಲ್ದಾಗನು ಕುಟ್ಕೋತಾರೆ, ಒಳ್ಳದಾಗನು ಕುಟ್ಕೋತಾರೆ ರೀ, ಮಿಕ್ಸಿಯಾಗನು ಹಾಕೋತಾರೆ. ಮೊದಲೆಲ್ಲ ನಮ್ಮ ಅಜ್ಜಿ ಅದು ಎಲ್ಲ ಒಳ್ಳದಾಗೆ ಕುಟ್ತಿದ್ರು ರೀ. ಇವಾಗ ನಾವಂತೂ ಕುಟ್ಟೋದೇ ಇಲ್ಲ. ಒಳ್ಳ ಐತ್ರಿ ನಮ್ಮ ಮನ್ಯಾಗ, ಹೊರಗೆ ಅದರಲ್ಲಿ ಪೂರ್ತಿ ಹೊರಗೆ.
ಕಂಡಾಪಟ್ಟಿ ದೊಡ್ಡದದ ರೀ. ನಾವು ಕುಟ್ಟೋದು ಒಂದು ಅರ್ಧ ಕೆಜಿನೋ ಕಾಲು ಕೆಜಿನೋ ಶೇಂಗಾದ ಹಿಂಡಿ ರೀ. ನಾವು ಅದ್ರೊಳಗೆ ಏನ್ರಿ ಕುಟ್ಟಕ್ಕೆ ಹೋದೇವಪ್ಪ ಅಂದ್ರೆ ಅರ್ಧಕ್ಕರ್ಧ ಆ ಒಳ್ಳಿಗೆ ಅಂಟ್ಕೊಂಡ್ಬಿಡ್ತದ. ಹಂಗಂದು ನಾನು ಟೈಮ್ ಎಲ್ಲ ಸಿಕ್ಕಾಗ, ಫ್ರೀ ಇದ್ದಾಗ ಇದೇ ಕಲಗಲ್ದಾಗೆ ಕುಟ್ಕೊಂಡು ತೊಗೋತೀನಿ ರೀ. ಮತ್ತು ಅರ್ಜೆಂಟ್ಗೆ ಬೇಕಪ್ಪ ಅಂದ್ರೆ ನಾನು ಕೂಡ ಮಿಕ್ಸಿಗೆ ಹಾಕೋತೀನಿ. ಅಂದ್ರೆ ಈ ಕಲಗಲ್ದಾಗ ನಾವು ಕುಟ್ಟಿ ತೊಗೊಂಡು ಹಿಂಡಿ ಮಾತ್ರ ಸೂಪರ್ ಆಗ್ತದೆ ರೀ. ಅದಕ್ಕೆ ನಿಮ್ಗೆ ಕೂಡ ಒಂದು ಸಲ ಶೇರ್ ಮಾಡ್ಕೋಬೇಕಂತ ಹೇಳಿ ನಾನು ತೋರ್ಸ್ಲಿಕತ್ತೀನಿ ರೀ. ಹೊರಗಂಕರು ನಮ್ಮ ಗೂಡೊಳಗೆ ಗಿಣಿಗಳು ಅವ ರೀ. ಲವ್ ಬರ್ಡ್ಸ್ ಅಂತ ಹೇಳ್ತಾರಲ್ಲ, ಅವು ಅದಾವ ರೀ. ಕಂಡಪಟ್ಟಿ ಚಿಲಿಪಿಲಿ ಚಿಲಿಪಿಲಿ ಎಲ್ಲಕತ್ತಾವ ನೋಡ್ರಿ ಅವು. ಅವಕ್ಕಂತೂ ಗಪ್ ಮಾಡ್ಸೋದೇ ಆಗಂಗಿಲ್ಲ ರೀ. ಆ ನಮೂನಿ ಚಿರ್ತಾವೆ, ಚಂತನ ಚಿಲಿಪಿಲಿನೇ ಎತ್ತಿರ್ತಾವೆ. ನಿಮ್ಗೆ ಕೇಳಿಸ್ತಾ ಇರ್ಬೋದು ರೀ. ಇದು ನೋಡಿರಿ, ಇವಾಗ ನಾ ಶೇಂಗಾ ಹಾಕ್ಕೊಂಡು ಕುಟ್ಕೊಳ್ಕತ್ತೀನಿ ರೀ. ಇದೇ ಟೈಮ್ನಾಗ ನಾನು ಹುರಿದಿಟ್ಟಿರೋ ಜೀರಿಗೆ ಮತ್ತು ಕರಿಬೇವು ರೀ. ಇಲ್ಲಿ ನೋಡಿರಿ, ಕರಿಬೇವು ಐತಲ್ಲ ರೀ, ಇದು ಕರಿಬೇವು ಮತ್ತು ಜೀರಿಗೆ ಎರಡು ಒಟ್ಟಿಗೆ ಹಾಕೋತೀನಿ ರೀ. ಹಾಕ್ಕೊಂಡು ಇದು ಚೆಂದಾಗಿ ಸ್ವಲ್ಪ ಪೌಡ್ರ್ ಮಾಡ್ಕೊತೀನಿ ರೀ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಮ್ರಿ. ರುಚಿಗೆ ನೋಡಿಕೊಂಡು ಉಪ್ಪು ಹಾಕೊಳಮ್ರಿ. ಸ್ವಲ್ಪ ಕಡಿಮೆ ಬಿದ್ರೂ ಪರವಾಗಿಲ್ಲ, ಹೆಚ್ಚಾದ್ರೆ ತಿನ್ನೋಕ್ಕಾಗಂಗಿಲ್ಲ. ಇವಾಗ ಸ್ವಲ್ಪ ಖಾರ ಹಾಕ್ಕೊಳಮ್ರಿ. ಖಾರ ಯಾರೆಲ್ಲ ಜಾಸ್ತಿ ತಿಂತೀರ ಅವ್ರಿಗೆ ಖಾರ ಜಾಸ್ತಿ ಹಾಕ್ಕೊಬೋದು ರೀ. ನಮ್ಮ ಮನ್ಯಾಗ ಖಾರ ತಿಂತಾರಂತೇಳಿ ನಾವು ಜರ ಖಾರ ಹೆಚ್ಚಿಗೆ ಹಾಕೊಳ್ಕತ್ತೀನಿ. ಇವಾಗ ಇದು ಎಲ್ಲ ಪೌಡ್ರ ಎಲ್ಲ ಕಡೆ ಖಾರ ಮಿಕ್ಸ್ ಆಗಂಗೆ ಕುಟ್ಕೊಂಬರ್ತೀನಿ ರೀ. ನೋಡಿರಿ, ಇಷ್ಟು ಕುಟ್ಕೊಂಡೀನಿ. ಇದಕ್ಕೆ ಬೆಳ್ಳುಳ್ಳಿ ಹಾಕೋತೀನಿ ರೀ. ಬೆಳ್ಳುಳ್ಳಿ ಹಾಕೊಂಡು ಒಂದು ಜರ ಜಜ್ಬೇಕು ರೀ, ಸಣ್ಣ ಆಗಂಗೆ ಸ್ವಲ್ಪ ಜಜ್ಜಿಕೆ ಮಿಕ್ಸ್ ಮಾಡ್ಕೊಳಂಬ್ರಿ. ಈ ಥರ ಜಜ್ಜಿ, ಈ ಥರ ಜಜ್ಕೊಂಡು ಚಮಚಲಿ ಒಂದು ಜರ ಮಿಕ್ಸ್ ಮಾಡ್ಕೊಳಂಬ್ರಿ. ಈ ಥರ ಶೇಂಗಾದ ಬೀಜ ಭಾಳ ಪೌಡ್ರ ಮಾಡೋದು ಬ್ಯಾಡ್ರಿ. ಯಾಕಂದ್ರೆ ಶೇಂಗಾದ ಬೀಜ ಜರ ಊಟ ಮಾಡಾಗ ಹಿಂಡಿ ಅದು ಶೇಂಗಾದ ಬೀಜ ಇರ್ತಲ್ಲ ಹಿಂಡ್ಯಾಗ, ಅದು ಬಾಯಿ ಸಿಕ್ಕರೆ ಸಖತ್ತಾಗಿ ಟೇಸ್ಟ್ ಹತ್ತದ್ರಿ ಇದು. ಇದು ಬೆಳ್ಳುಳ್ಳಿ ಹಾಕೊಂಡು ಒಂದು ಸ್ವಲ್ಪ ಕುಟ್ಕೊಂಡು ತೊಗೊಂಡು ಬರ್ತೀನಿ ರೀ. ನೋಡಿರಿ, ಎಷ್ಟು ಕುಟ್ಕೊಂಡು ನಾನು ಹಿಂಡಿ. ಇದಕ್ಕೆ ಒಂಚೂರು ಎಣ್ಣೆ ರೀ. ನಾ ಕಾಸಿ ಆರಿಸಿ ಇಟ್ಟಿರೋಂಥ ಎಣ್ಣೆ ಹಾಕೊಳಕತ್ತೀನಿ ರೀ, ಹಸಿ ಎಣ್ಣೆ ಅಲ್ಲ. ಎಣ್ಣೆ ಇಷ್ಟ ಇಲ್ಲಂದ್ರೆ ಹಾಕ್ಕೊಳ್ಳೋದು ಬ್ಯಾಡ್ರಿ. ಎಣ್ಣೆ ಇಷ್ಟ ಇಲ್ಲಂದ್ರೆ ಹಾಕ್ಕೊಳ್ಳೋದು ಬ್ಯಾಡ್ರಿ. ಇದೇನಪ್ಪ ಇದು, ಎಣ್ಣೆ ಹಾಕ್ಕೊಂಡ್ರೆ ಕೌಂಟ್ ಆಗ್ತದೇನೋ ಮತ್ತು ಏನಾರು ಹಿಂಡಿ ಸ್ಮೆಲ್ ಬರ್ತದೇನೋ ಅಂತ ಅನ್ಕೋಬೋದು ರೀ ನೀವು. ಇಲ್ಲರಿ, ಅದು ಬರೋಂಗಿಲ್ಲ. ಯಾಕಂದ್ರೆ ನಾವು ಕುಟ್ಕೊಳ್ಳೋದು ಒಂದು 20 ದಿವ್ಸಕ್ಕೆ ಆಗಷ್ಟು ಅಥವಾ 15 ನಿಮಿಷಕ್ಕೆ ಆಗಷ್ಟು, ಒಂದು 10 ದಿವ್ಸಕ್ಕೆ ಆಗಷ್ಟು ಹಿಂಡಿ ಕುಟ್ಕೋತೇವೆ ರೀ. ಹಾಗಾಗಿ ಸ್ಮೆಲ್ಲ ಮತ್ತು ಕೌಂಟ ಏನೋ ವಾಸ ಬರಂಗಿಲ್ಲ ರೀ. ನೀವು ಜಾಸ್ತಿ ಕುಟ್ಟಿದ್ರು ಭಾಳ ತುಂಬ ದಿನ ಏನು ಇಡಂಗಿಲ್ಲಲ್ರಿ ಹಿಂಡಿ, ಬೇಗನೆ ಖಾಲಿ ಆಗ್ತದೆ. ನಮ್ಮ ಮನ್ಯಾಗ ಅಂಕರು ಬೇಗ ಖಾಲಿ ಆಗ್ತದೆ ರೀ. ನಮ್ಮ ಮಕ್ಕಳು ಅನ್ನ ಮೊಸರು ಹಿಂಡಿ ಇದ್ರೆ ಆಯ್ತು ನೋಡ್ರಿ ಅವ್ರಿಗೆ. ಹಾಗಾಗಿ ನಾ ಕಾಸಿ ಆರಿಸಿ ಎಣ್ಣೆ ಹಾಕಿ ಕುಟ್ಕೋತೀನಿ ರೀ. ಕಾಸಿ ಹಾಕೊಂಡಿದ್ದು ಎಣ್ಣೆಗೆ ಏನೋ ಇದು ಆಗಂಗಿಲ್ಲ ರೀ. ನಿಮ್ಗೆ ಇಷ್ಟ ಇದ್ರೆ ಹಾಕೋಬೋದು ರೀ, ಇಲ್ಲಾಂದ್ರೆ ಇಲ್ಲ. ಇದು ಇವಾಗ ನಾನು ಎಣ್ಣೆ ಹಾಕೊಂಡು ಬಳಿಕ ಇನ್ನೊಂದು ಚೂರು ಇದಕ್ಕೆ ಕುಟ್ಕೊಂಡು ತೊಗೊಂಡು ಬರ್ತೀನಿ ರೀ.
ರೆಡಿ ಐತಿ ನೋಡ್ರಿ ಇದು ಹಿಂಡಿ. ಇವಾಗ ಇದು ಒಂದು ಪ್ಲೇಟಿಗೆ ತಗೊಂಬಿಡಮ್ರಿ. ಸಖತ್ ಆತದ ರೀ ಇದು. ಕಲಗಲ್ದಾಗ ಕುಟ್ಟಿದ್ದು ಮಾತ್ರ ಭಾರಿ ರುಚಿ ಆಗ್ತದ. ಆದ್ರೆ ಕಲಗಲ್ದಾಗ ಕುಟ್ಲಕ್ಕ ಸ್ವಲ್ಪ ಟೈಮ್ ಆಗ್ತದ ರೀ. ಕುಟ್ಕೊಳಕ್ಕೆ ಒಂದು ಸ್ವಲ್ಪ ಟೈಮ್ ಆದ್ರೂ ಕೂಡ ಊಟ ಮಾಡ್ಲಕ್ಕೆ ಹಚ್ಕೋತೇವಲ್ರಿ ಹಿಂಡಿ, ಸಖತ್ತಾಗಿ ಟೇಸ್ಟಿ ಹತ್ತದ ರೀ. ನೋಡ್ರಿ ಇದು ಹಿಂಡಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕುಟ್ಟಿದ್ರೆ ಸಾಕ್ರಿ. ಈ ಥರ ಹಿಂಡಿ ಬರ್ತದೆ ನೋಡ್ರಿ. ಸಖತ್ತಾಗಿ ಇರ್ತದ್ರಿ ಇದು ಊಟಕ್ಕೆ ಮಾತ್ರ. ಮತ್ತು ಕಲಗಲ್ದಾಗ ಕುಟ್ಟಿ ತೊಗೊಂಡು ಹಿಂಡಿ ಮಾತ್ರ ಭಾರಿ ರುಚಿ ಬರ್ತದೆ ರೀ. ಕಲಗಲ್ದಾಗಾಯಿತು, ಒಳ್ಳದಾಗಾಯಿತು. ಇದು ಕಲಗಲ್ದಾಗ ಕುಟ್ಕೋಬೇಕಾದ್ರೆ ಸ್ವಲ್ಪ ಟೈಮ್ ಹಿಡಿತದ. ನಾವು ಫ್ರೀ ಇದ್ದಾಗ ಬೇಕಂದ್ರೆ ಕುಟ್ಕೋಬೋದು ರೀ ಇದು. ನಾ ಸ್ವಲ್ಪ ಸ್ವಲ್ಪನೇ ಕುಟ್ಕೋತೀನಿ. ಕೆಲವೊಮ್ಮೆ ಇದ್ರಾಗೂ ಕುಟ್ಕೋತೀನಿ ರೀ, ಕೆಲವೊಮ್ಮೆ ಮಿಕ್ಸಿ ಜಾರಿಗೂ ಹಾಕೋತೀನಿ ರೀ. ಇವಾಗ ಇದು ಒಂದು ಪ್ಲೇಟಿಗೆ ತಕ್ಕೋತೀನಿ ರೀ. ನೋಡಿರಿ, ನಾವು ಹಿಂಡಿ ಕುಟ್ಕೊಂಡು ಒಂದು ಪ್ಲೇಟಿಗೆ ತಕ್ಕೊಂಡಿನಿ ನೋಡಿರಿ, ಸೂಪರಾಗಿ ಬಂದದ ಈ ಹಿಂಡಿ. ಶೇಂಗಾದ ಹಿಂಡಿ ಅಥವಾ ಶೇಂಗಾ ಚಟ್ನಿ. ಈ ಶೇಂಗಾದ ಹಿಂಡಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಸೂಪರಾಗಿ ಬಂದದ. ಇವಾಗ ಬೆಳ್ಳುಳ್ಳಿ ಖಾರ ಕುಟ್ಟ ತೋರಿಸ್ತೀನಿ ರೀ. ಈಗ ನೋಡಿರಿ, ಬೆಳ್ಳುಳ್ಳಿ ಖಾರ ಕುಟ್ಕೋತೀನಿ ರೀ. ಬೆಳ್ಳುಳ್ಳಿ ಖಾರ ಕುಟ್ಕೊಳಕ್ಕೆ ಒಂದು ದಪ್ಪ ಸೈಜಿಂದು ಬೆಳ್ಳುಳ್ಳಿ ಸಪ್ಪಿ ತೆಗೆದು ತೊಗೊಂಡೀನಿ ರೀ. ಇಲ್ಲಿ ಒಂದು ಸ್ವಲ್ಪ ಬೆಲ್ಲ ತೊಗೊಂಡೀನಿ, ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಕೊಳಮ್ರಿ. ಇಲ್ಲಿ ಜೀರಿಗೆ ತೊಗೊಂಡೀನಿ, ಒಂದೇ ಎಲೆಯಷ್ಟು ಹುಣ್ಸಿನ್ಕಾಯಿ ತೊಗೊಂಡೀನಿ ರೀ, ಅಷ್ಟೇ ಸಾಕು ರೀ. ಇಲ್ಲಿ ಖಾರ ನೋಡಿಕೊಂಡು ಹಾಕ್ಕೊಳ್ಳಮ್ರಿ. ಕುಟ್ಟುವಾಗ ಒಂಚೂರು ಉಪ್ಪು ಹಾಕ್ಕೊಳ್ಳೋದ್ರಿ. ಇವಾಗ ಇದು ಬೆಲ್ಲ ನೋಡಿಕೊಂಡು ಹಾಕ್ತೀನಿ ರೀ. ನಾ ಒಂದಿಷ್ಟು ಬೆಲ್ಲ ತೊಗೊಂಡೀನಿ. ಸ್ವಲ್ಪ ಸಿಹಿ ಬೇಕನ್ನಂಥವ್ರು ಇಷ್ಟೂ ಹಾಕೋಬೋದು ರೀ. ಖಾರ, ಉಪ್ಪು, ಹುಳಿ ಇದ್ದಲ್ಲಿ ಒಂದು ಸ್ವಲ್ಪ ಹುಳಿ ಇರಲೇಬೇಕಂತೇಳಿ ಹುಣ್ಸಿನ್ಕಾಯಿ ತೊಗೊಂಡೀನಿ ರೀ. ಇವಾಗ ಇದು ಕುಟ್ಟೋದು ಹೆಂಗಂತ ನೋಡ್ಕೊಂಬರಂಬರ್ರಿ. ನಾನು ಈ ಕುಟ್ಟಿನಲ್ರಿ ಹಿಂಡಿ, ಅದೇ ಕಲ್ಲಾಗೆ ಕುಟ್ಟಕತ್ತೀನಿ. ಈಗ ಇಲ್ಲಿ ಫಸ್ಟಿಗೆ ಸ್ವಲ್ಪ ಖಾರ ಹಾಕೋತೀನಿ ರೀ. ಖಾರ ಜಾಸ್ತಿ ಬೇಕನ್ನೋರು ಖಾರ ಹಾಕೋಬೋದು ರೀ, ಬೇಡ ಅನ್ನೋರು ಬಿಡ್ಬೋದು ರೀ. ಇವಾಗ ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕೋತೀನಿ ರೀ. ಇಲ್ಲಿ ಉಪ್ಪು ಹಾಕೊಳ್ಕತ್ತೀನಿ ರೀ. ಉಪ್ಪು ಕಡಿಮೆ ಬಿದ್ದರೆ ಮತ್ತು ನಾವು ನೋಡಿ ಹಾಕೋಬೋದು. ಜಾಸ್ತಿ ಮೊದಲೇ ಹಾಕೊಳಕ್ಕೆ ಹೋದ್ರೆ ತೆಗಿಯೋಕ್ಕಾಗಂಗಿಲ್ಲ ರೀ. ಇಲ್ಲಿ ಸ್ವಲ್ಪ ಜೀರಿಗೆ ಹಾಕೋತೀನಿ ರೀ. ಇದು ಒಂದು ಸ್ವಲ್ಪ ಕುಟ್ಟಿ ತೊಗೊಳಮ್ರಿ. ಇದು ಜೀರಿಗೆ ಎಲ್ಲ ಸ್ವಲ್ಪ ಸಣ್ಣ ಆಗಲ್ರಿ ಇದ್ರಾಗ, ಹಾಗಾಗಿ ಇದು ಕುಟ್ಟಿ ತೊಗೋತೀನಿ ರೀ. ಈ ರೀತಿ ಮಾಡಿದ್ರೆ ಸಾಕು. ನಾವು ಈ ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಕೂಡ ಕುಟ್ಟಕ್ಕಿಂತ ಮೊದಲು ಒಂದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ನೆನೆ ಇಟ್ಟು ಕುಟ್ಕೋಬೋದು ರೀ. ಅದನ್ನು ಕೂಡ ಸಖತ್ ಆಗ್ತದ. ನಾನು ಬರೀ ಇದು ಅಚ್ಚ ಖಾರದ ಪುಡಿಯಿಂದನೂ ಕುಟ್ತಾರೆ, ಚೆನ್ನಾಗಿ ಆಗ್ತದೆ ರೀ. ಇದನ್ನು ಸೂಪರ್ ಆಗ್ತದೆ. ನಾ ಇದರಿಂದ ಕುಟ್ಟಿ ತೋರ್ಸಕತ್ತೀನಿ ರೀ ನಿಮಗೆ. ನೋಡಿರಿ, ಈ ಥರ ನಾವು ಕುಟ್ಕೊಂಡೇವ್ರಿ. ಇವಾಗ ಹುಣ್ಸಿನ್ಕಾಯಿ ತೊಗೊಂಡಿದ್ನಲ್ರಿ, ಇದ್ರ ನೀರು ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಇದು ಹಾಗೇನೆ ಹಾಕೋಬೇಕ್ರಿ. ಹಾಗೆ ಹಾಕ್ಕೊಂಡೆ ನಾನು. ಇವಾಗ ಬೆಲ್ಲ ತೊಗೊಂಡಿದ್ನಲ್ರಿ, ಅದು ಅಷ್ಟು ಬೆಲ್ಲ ನಾ ಹಾಕೋತೀನಿ ರೀ. ಹಾಕ್ಕೊಂಡು ಸ್ವಲ್ಪ ಕುಟ್ಕೊಂಡು ತೊಗೋತೀನಿ ರೀ ಈ ಥರ.
ಇಷ್ಟು ಕುಟ್ಕೊಂಡು ಒಂದೇ ಸಣ್ಣ ಸ್ಪೂನಿಲಿ ಒಂದು ಸ್ಪೂನ್ ಆಗೋಷ್ಟು ನೀರು ಹಾಕ್ಕೊಳಂಬ್ರಿ. ಇಷ್ಟೇ ಸಾಕ್ರಿ ಇದಕ್ಕೆ. ಒಂದು ಅರ್ಧ ಸ್ಪೂನ್ ಇಷ್ಟು ಹಾಕ್ಕೊಂಡು ಜಜ್ಕೊಳಂಬ್ರಿ ಇದು. ಯಾಕಂದ್ರೆ ಖಾರ ನಮಗೆ ಅಲ್ಲಿ ಕರೆಕ್ಟ್ ಸಿಗ್ತದ್ರಿ. ಇದು ಚಂದ ಮೆತ್ತಗಾತದ ನೋಡಿರಿ. ಇವಾಗ ಇದಕ್ಕೆ ಬೆಳ್ಳುಳ್ಳಿ ಹಾಕಿ ಕುಟ್ಟಿ ತೊಗೊಂಬರ್ರಿ. ಇದಿಷ್ಟು ಬೆಳ್ಳುಳ್ಳಿ ಹಾಕ್ತೀನಿ ರೀ ನಾನು. ಇದೇನಪ್ಪ ಎಷ್ಟು ಬೆಳ್ಳುಳ್ಳಿ ಹಾಕ್ಯಾಳ ಅಂತೀರಿ. ಬೆಳ್ಳುಳ್ಳಿ ಹಾಕಿ ಕುಟ್ಟಿ ಬೆಳ್ಳುಳ್ಳಿ ಖಾರ ಕುಟ್ಟಬೇಕಾದ್ರೆ ಬೆಳ್ಳುಳ್ಳಿ ಜಾಸ್ತಿ ಆದರೆ ಸೂಪರ್ ಆಗ್ತದ್ರಿ. ಬಿಸಿ ರೊಟ್ಟಿ ಮತ್ತು ಚಪಾತಿಗೆ, ಅನ್ನಕ್ಕೆ ಎಲ್ಲಕ್ಕೆ ಸೂಪರ್ ಆಗ್ತದ್ರಿ ಇದು. ನೋಡಿರಿ, ಈ ಥರ ಕುಟ್ಕೊಂಡು ಸಣ್ಣ ಕುಟ್ಕೊಂಡು ತೊಗೊಂಡು ಬರ್ತೀನಿ ರೀ ನಾ. ಬೆಳ್ಳುಳ್ಳಿ ಖಾರ ಕುಟ್ಟಿ ತೊಗೊಂಡೀನಿ ನೋಡಿರಿ. ರೆಡಿ ಐತೆ ನೋಡಿರಿ ಬೆಳ್ಳುಳ್ಳಿ ಖಾರ. ಸಖತ್ ಬಂದದ್ರಿ ಇದು ಮಾತ್ರ. ನೋಡಿದ್ರೆ ಸಾಕು ಬಾಯಾಗ ನೀರೇ ಬರಕತ್ತಾವು. ಬೆಳ್ಳುಳ್ಳಿ ಖಾರ ಇದು ಹೆಂಗಾಗ್ಯದಪ್ಪ ಅಂದ್ರೆ, ನಾವು ಚಿಕ್ಕವರಿದ್ದಾಗ ಹುಣ್ಸಿನ್ಕಾಯಿ, ಉಪ್ಪು, ಬೆಲ್ಲ, ಜೀರಿಗೆ ಹಾಕಿ ಕುಟ್ಟಿ ಒಂದು ಕಡ್ಡಿಗೆ ಚುಚ್ಕೊಂಡು ಚೀಪ್ತಾ ಇದ್ದೀವಿ ರೀ ಚಿಕ್ಕವರಿದ್ದಾಗ ನಾವು. ಅದೇ ಸೇಮ್ ಆಗ್ಯದ ನೋಡ್ರಿ. ಇವಾಗ ನೋಡಿದ್ರೆ ಸಾಕು ಬಾಯಲ್ಲಿ ನೀರೇ ಬರಕತ್ತದ. ಸಖತ್ತಾಗ್ಯದ ರೀ ಇದು. ನೀವು ಒಂದು ಗ್ಯಾರಂಟಿ ಕುಟ್ಟಿ ನೋಡ್ರಿ, ಸೂಪರಾಗಿ ಬರ್ತದ. ಬೆಲ್ಲ ಜೀರಿಗೆ ಅದು ಹಾಕಿ ಸೂಪರಾಗ್ಯದ ರೀ. ಬಿಸಿ ಬಿಸಿ ಅನ್ನಕ್ಕೆ ಕಲ್ಸ್ಕೊಂಡು ತಿಂತಾ ಇದ್ರೆ ಹಬ್ಬ ಭಾರಿ ರುಚಿಯಾಗಿರ್ತದೆ ನೋಡ್ರಿ ಇದು. ಇದು ರೆಡಿ ಐತೆ ನೋಡ್ರಿ ಬೆಳ್ಳುಳ್ಳಿ ಖಾರ. ಈ ಬೆಳ್ಳುಳ್ಳಿ ಖಾರ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್ ಮಾಡಿರಿ. ಶೇಂಗಾದ ಹಿಂಡಿ ರೆಡಿ ಐತ್ರಿ, ಬೆಳ್ಳುಳ್ಳಿ ಖಾರ ರೆಡಿ ಐತ್ರಿ, ಇಲ್ಲಿ ಮೊಸರನ್ನ ಮುದ್ದೆನೂ ರೆಡಿ ಐತೆ ನೋಡ್ರಿ. ಇವತ್ತು ಮಧ್ಯಾಹ್ನದ ಊಟಕ್ಕೆ ಎಲ್ಲನೂ ರೆಡಿ ಆಗಿತ್ತು ನೋಡ್ರಿ. ಹ್ಯಾಂಗೆ ಅನ್ಸ್ಯದ ಹೇಳ್ರಿ. ನಮ್ಮ ಮಧ್ಯಾಹ್ನದ ಊಟ ರೆಡಿ ಐತೆ ನೋಡ್ರಿ. ಇಲ್ಲಿ ಮೊಸರನ್ನ ಮುದ್ದೆ ಮತ್ತು ಇಲ್ಲಿ ಕುಟ್ಕೊಂಡು ಕಲಗಲ್ದಾಗ ಕುಟ್ಟಿರೋಂಥ ಶೇಂಗಾದ ಹಿಂಡಿ, ಇಲ್ಲಿ ಕಲಗಲ್ದಾಗ ಕುಟ್ಟಿರೋಂಥ ಬೆಳ್ಳುಳ್ಳಿ ಖಾರ, ಇಲ್ಲಿ ಮೊಸರು ರೀ, ಇಲ್ಲಿ ಮುಂಚೆನೆ ಮಾಡಿಟ್ಟಿರುವಂಥ ಉದುರು ಬ್ಯಾಳಿ ಪಲ್ಯ, ಇಲ್ಲಿ ಚೌಳಿಕಾಯಿ ಪಲ್ಯ ಐತ್ರಿ. ಕಡಕ್ ರೊಟ್ಟಿನೂ ರೆಡಿ ಅದಾವೆ ನೋಡ್ರಿ. ಕಡಕ್ ರೊಟ್ಟಿ, ಹಿಂಡಿ, ಮೊಸರ, ಮೊಸರನ್ನ ಮುದ್ದೆ ಸೂಪರಾಗಿರ್ತದೆ ರೀ. ಇವತ್ತು ಮಧ್ಯಾಹ್ನದ ಊಟ ನಮ್ಮದು ರೆಡಿ ಐತೆ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ನೀವು ಒಂದು ಲೈಕ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ ರೀ.